ಈ ಹುದ್ದೆಗೆ ಕನಿಷ್ಠ 13ರಿಂದ 14 ಸಾವಿರ ವೇತನ ಇರುತ್ತೆ. ಅಂದರೆ ಸ್ಯಾಲ್ರಿ ಅನ್ನೋದು ಇಷ್ಟು ಬರುತ್ತೆ. ಸೊ ಇದೆಲ್ಲ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನಪ್ಪ ವೀಡಿಯೋ ಅಂದರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗೆ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿರೋರು ಎಲ್ಲರಿಗೂ thank you so much. So ವಿಡಿಯೋನ ಶುರು ಮಾಡ್ತೀನಿ. ಫ್ರೆಂಡ್ಸ್, ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹುದ್ದೆ ಹೆಸರು ಬಂದು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗಳಿಗೆ ಕಾಲ್ನ ಮಾಡಿದ್ದಾರೆ. ಇದು ಬಂದು ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗಳು 115 ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಅಂಗನವಾಡಿ ಸಹಾಯಕಿ ಹುದ್ದೆಗೆ 376 ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಸೊ ಒಟ್ಟು ಟೋಟಲ್ಲು ಒಟ್ಟು ಹುದ್ದೆಗಳ ಸಂಖ್ಯೆ ಬಂದು 491. ಸೊ ಇದು ಅಂದರೆ ಗ್ರಾಮವಾರು, ಅಂದರೆ ವಾರ್ಡ್, ಅಂದರೆ ಹಳ್ಳಿಗಳಲ್ಲಾದರೆ ಗ್ರಾಮವಾರು ನೇಮಕಾತಿನ ಮಾಡ್ಕೊಳ್ತಾ ಇದ್ದಾರೆ. ಸೊ ಟೌನಲ್ಲಿ ಆದರೆ ವಾರ್ಡ್ ಇರ್ತಾವಲ್ಲ, ಸೊ ವಾರ್ಡ್ ವಾರು ಹುದ್ದೆಗಳನ್ನ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ ಇಲ್ಲಿ. ಸೊ ಇದು ಬಂದು ಇದಕ್ಕೆ ಫಸ್ಟು ಬಂದು ವಿದ್ಯಾರ್ಹತೆ ಏನಿರಬೇಕು ಅಂಗನವಾಡಿ ಕಾರ್ಯಕರ್ತೆಗೆ ಹೇಳ್ತೀನಿ ಫಸ್ಟ್ ನಾನು. ಇವ್ರಿಗೆ ಬಂದು ಕ್ವಾಲಿಫಿಕೇಷನ್ ದ್ವಿತೀಯ PUC ಪಾಸಾಗಿರಬೇಕು ಮತ್ತು 10ನೇ ತರಗತಿಯಲ್ಲಿ kannada ಭಾಷೆನ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ತಗೊಂಡಿರಬೇಕು. ಸೊ 10th ಸ್ಟ್ಯಾಂಡರ್ಡಲ್ಲಿ SSLCಯಲ್ಲಿ kannada ಭಾಷೆನ ಕಂಪಲ್ಸರಿ ಓದಿರಬೇಕು. ಕೆಲವರು ಸ್ಯಾನ್ಸ್ಕ್ರಿಟ್ ತೊಗೊಂಡಿರ್ತಾರೆ, ಸಂಸ್ಕೃತ, ಸೊ ಅವರೆಲ್ಲ ಅಪ್ಲೈ ಮಾಡಲಿಕ್ಕೆ ಬರಲ್ಲ. ಸೊ kannada ಯಾರು ಓದಿರ್ತಾರೆ, ಅಟ್ಲೀಸ್ಟ್ ಫಸ್ಟ್ ಲ್ಯಾಂಗ್ವೇಜು ಇಲ್ಲಾಂದರೆ ಸೆಕೆಂಡ್ ಲ್ಯಾಂಗ್ವೇಜಲ್ಲಾದರೂ kannadaನ ಓದಿರಬೇಕು. ಓಕೆ, ಇಷ್ಟು ಕಂಡೀಷನ್ ಇದೆ. ಇನ್ನು ನೆಕ್ಸ್ಟು ಬಂದು ಅಂಗನವಾಡಿ ಸಹಾಯಕಿ ಹುದ್ದೆಗಳಿಗೆ 10ನೇ ತರಗತಿ ಪಾಸಾಗಿರಬೇಕು ಅಂತ ಹೇಳಿ ತಿಳಿಸಿದ್ದಾರೆ. SSLC ಪಾಸಾಗಿರಬೇಕು. ನೆಕ್ಸ್ಟ್ ಏನಪ್ಪ ಇಲ್ಲಿ ತಿಳಿಸಿದ್ದಾರೆ ಅಂದರೆ, ಈ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಮಹಿಳೆ ಅಂದರೆ ಮಹಿಳೆಯರಿಗೆ ಮಾತ್ರ ಇದು ಕಾಲ್ ಮಾಡಿರೋದು. ಸೊ ಫೀಮೇಲ್ಸ್ ಮಾತ್ರ ಅಪ್ಲೈ ಮಾಡೋವಂಥದ್ದು.
ಮತ್ತು ಇನ್ನೊಂದೇನು ತಿಳಿಸಿದ್ದಾರೆ ಅಂದರೆ, ಖಾಲಿ ಇರುವ ಹುದ್ದೆಯ ಅಂಗನವಾಡಿ ಕೇಂದ್ರದ ಕಂದಾಯ ಗ್ರಾಮದಲ್ಲಿ ವಾಸ್ತವ್ಯ ಹೊಂದಿರಬೇಕು, ಅಂದರೆ ಸ್ಥಳೀಯರಾಗಿರಬೇಕು. ಅಂದರೆ ಇವು ಊರಲ್ಲಿ, ಇವಾಗ ಒಂದು ಊರಲ್ಲಿದ್ದೀವಿ, ಇವಾಗ ತುಮಕೂರು ಡಿಸ್ಟಿಕ್ಕು ಅಂದರೆ ತುಮಕೂರು ಡಿಸ್ಟಿಕ್ಕಲ್ಲಿ ಯಾವುದಾದ್ರೂ ಒಂದು ತಾಲೂಕಿರುತ್ತೆ. ಸೊ ಆ ತಾಲೂಕಿನವ್ರು ಆಗಿರ್ಬೇಕು, ನಾವು ಸ್ಥಳೀಯರಾಗಿರಬೇಕು. ಇವಾಗ ನಾವು ಇಲ್ಲಿ ಕಾಲ್ ಮಾಡಿದ್ದಾರೆ, ತುಮಕೂರು ಕಾಲ್ ಮಾಡಿದ್ದಾರೆ, ನಾವು ಬೆಂಗಳೂರಲ್ಲಿದ್ದೀವಿ ಅಪ್ಲೈ ಮಾಡ್ತೀವಿ ಅಂದರೆ ಆಗಲ್ಲ. ಸೊ ಸ್ಥಳೀಯರಾಗಿರಬೇಕು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಏಜ್ ಲಿಮಿಟ್, ವಯಸ್ಸಿನ ಮಿತಿ. ಇದು ಬಂದು ಸಾಮಾನ್ಯ ವರ್ಗ ಅಂದರೆ ಜನರಲ್ ಕ್ಯಾಟಗರಿಯವರಿಗೆ 19ರಿಂದ 35 ವರ್ಷ ಇದು ಕೊಟ್ಟಿದ್ದಾರೆ, ಮೀಸಲಾತಿ ಕೊಟ್ಟಿದ್ದಾರೆ ವಯಸ್ಸಿಗೆ. ಏಜ್ ಲಿಮಿಟು 19 ವರ್ಷದಿಂದ ಇದ್ದು 35 ವರ್ಷದ ಒಳಗಿನ ಎಲ್ಲರೂ ಕೂಡ ಫಿಮೇಲ್ಸು, ಮಹಿಳೆಯರು ಈ ಹುದ್ದೆಗೆ ಅರ್ಜಿಯನ್ನು ಹಾಕಬಹುದು. ಅರ್ಜಿ ಶುಲ್ಕ ಅಂದರೆ ಶುಲ್ಕದಲ್ಲಿ ವಿನಾಯಿತಿ ಇರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ ಇಲ್ಲಿ. ಮತ್ತು ಇದು ಅಪ್ಲಿಕೇಶನ್ ಹಾಕಿದ್ದಾದಮೇಲೆ ಆಯ್ಕೆ ಪ್ರಕ್ರಿಯೆ ಯಾವ ಥರ ಇರುತ್ತೆ ಅಂತ ಹೇಳಿ, ಸ್ವೀಕೃತವಾದ ಅರ್ಜಿಗಳ ವಿದ್ಯಾರ್ಹತೆಯಲ್ಲಿ ಪಡೆದ ಅಂಕ ಹಾಗೂ ಆಯ್ಕೆ ಆದ್ಯತೆ ಅಭ್ಯರ್ಥಿಗಳಿದ್ದಲ್ಲಿ, ಅಂದರೆ ವಿಧವೆ ಅಥವಾ ಅಂಗವಿಕಲ ಅಥವಾ ಆಸಿಡ್ ಸಂತ್ರಸ್ತೆ ಇತರ ಅಂಶಗಳಿಗೆ ಅಂಕಗಳನ್ನು ನೀಡಿ ನೇಮಕಾತಿ ಮಾಡಿಕೊಳ್ತಾರೆ. ಅಂದರೆ ಇಷ್ಟು ಅಂತ ಅವರು ಫಿಕ್ಸ್ ಮಾಡಿರ್ತಾರೆ. ಸೊ ಅದರೊಳಗೆ ಏನಾದರೂ ವಿಧವಾ ಮಹಿಳೆಯರು, ಹ್ಯಾಂಡಿಕ್ಯಾಪ್ಟ್ ಮಹಿಳೆಯರು, ಆಸಿಡ್ ಸಂತ್ರಸ್ತೆ ಅಂದರೆ ಆಸಿಡ್ ಹಾಕಿ ಅದಕ್ಕೆ ಒಳಗಾಗಿರುವಂತಹ ಮಹಿಳೆಯರಿಗೆ ಹೆಚ್ಚಿನ ಅಂದರೆ ಈ ಅಂಶಗಳನ್ನ ಪರಿಗಣಿಸಿ ಹೆಚ್ಚು ಅಂಕ ಕೊಟ್ಬಿಟ್ಟು ಅವ್ರಿಗೆ ಫಸ್ಟ್ ಪ್ರಿಫರೆನ್ಸು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅರ್ಜಿ ಸಲ್ಲಿಸುವ ವಿಧಾನ, ಅಧಿಕೃತ ವೆಬ್ಸೈಟ್ ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವತ್ತು ಆಲ್ರೆಡಿ ಡೇಟ್ ಎಷ್ಟು ಅಂದರೆ ಮಾರ್ಚ್ 11, ಮಾರ್ಚ್ 4ಇಂದನೇ ಅರ್ಜಿನ ಹಾಕಿಸ್ಕೊತಾ ಇದ್ದಾರೆ. ಸೊ 4 ಮಾರ್ಚ್ 2025ರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 4 ಏಪ್ರಿಲ್ 2025, ಅಂದರೆ ಏಪ್ರಿಲ್ 4ನೇ ತಾರೀಕುವರೆಗೂ ಒಂದು ತಿಂಗಳ ಕಾಲ ಟೈಮನ್ನು ಕೊಟ್ಟಿದ್ದಾರೆ. ಸೊ ಇಷ್ಟು. ನೀವೇನಾದರೂ ಹೋಗ್ಬಿಟ್ಟು, ಸೊ ಇದು ಎಲ್ಲಿ, ಯಾವ ಜಿಲ್ಲೆಯಲ್ಲಿ ಕಾಲ್ ಮಾಡಿದ್ದಾರೆ ಅಂತ ಹೇಳೋದಾದರೆ, ಉತ್ತರ kannada ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಉತ್ತರ kannada ಡಿಸ್ಟಿಕಲ್ಲಿ ಇದು ಕಾಲ್ ಮಾಡಿರೋವಂಥದ್ದು. ಬೇರೆ ಯಾವ ಡಿಸ್ಟಿಕ್ಕು ಕಾಲ್ ಮಾಡಿರೋದು ತೋರಿಸ್ತಾ ಇಲ್ಲ ಇಲ್ಲಿ. ಸೊ 2025ಕ್ಕೆ ಉತ್ತರ kannada ಜಿಲ್ಲೆಯಲ್ಲಿ ಕಾಲ್ ಮಾಡಿದ್ದಾರೆ. ಸೊ ಇದಕ್ಕೆ ಅಧಿಕೃತ ವೆಬ್ಸೈಟ್ ಬಂದು ಹೇಳ್ತೀನಿ ನೋಡಿ, https slash Karnataka KAR, ಸಾರಿ, ಮೊದಲಿಂದ ಹೇಳ್ತೀನಿ ನೋಡಿ, https://karnemakaone1.kar.nic.in ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ಬೋದು. ಸೊ ಇದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇದನ್ನು ಲಿಂಕನ್ನ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಷ್ಟು ಮಾಹಿತಿ. ಈ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಮಹಿಳೆಯರಾಗಿರಬೇಕು ಮತ್ತು ಖಾಲಿ ಇರುವ ಹುದ್ದೆಗೆ ಅಂಗನವಾಡಿ ಕೇಂದ್ರದ ಕಂದಾಯ ಗ್ರಾಮದಲ್ಲಿ ವಾಸ್ತವ್ಯ ಹೊಂದಿರಬೇಕು, ಗೊತ್ತಾ? ಉತ್ತರ kannada ಜಿಲ್ಲೆಯಲ್ಲಿ ಕಾಲ್ ಮಾಡಿದ್ದಾರೆ ಅಂದರೆ ಅದೇ ಜಿಲ್ಲೆಯವರು ಆಗಿರಬೇಕು ನೀವು ಅಪ್ಲೈ ಮಾಡ್ತೀವಿ ಅನ್ನೋದಾದರೆ. ಸೊ ಇಷ್ಟು. ನೀವು ಹೋಗ್ಬಿಟ್ಟು ಯಾರೆಲ್ಲ ಉತ್ತರ kannada ಜಿಲ್ಲೆಯವರಿದ್ದೀರಾ ಹೋಗಿ ಈ ಹುದ್ದೆಗೆ ಅರ್ಜಿಯನ್ನು ಹಾಕಬಹುದು. ಸೊ ಇವತ್ತಿನ ವಿಡಿಯೋ ಇಷ್ಟು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ ಮೇ ಬಿ. ಸೊ ಇನ್ನಿತರ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.